ಅಯೋಧ್ಯೆಯಲ್ಲಿ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡೋಕ್ಕೆ ಶಿಲೆ ಸಿಕ್ಕಿದ್ದು ನಮ್ಮ ಮೈಸೂರು ಭಾಗದಲ್ಲಿ ಅಂತ ಹೇಳ್ಬೋದು. ಆ ಭಾಗದಲ್ಲಿ ಏನಾದರೂ ರಾಮನ ವಿಗ್ರಹವನ್ನ ಸ್ಥಾಪನೆ ಮಾಡಬೇಕು ಅಂತ ಕೇಳ್ಕೊತೀರಾ ಸರ್ ಸರ್ಕಾರಕ್ಕೆ?
ಈಗ ಇಡೀ ಜಗತ್ತಿಗೆ ರಾಮ ಇದ್ದಾನೆ ಅಂತ ತೋರಿಸ್ಕೊಟ್ಟಂಥದ್ದು ಮಹರ್ಷಿ ವಾಲ್ಮೀಕಿ ಅವರು. ಎಲ್ಲ ಒಂದು ಕಡೆ ರಾಮನನ್ನು ಈ ದೇಶದಲ್ಲಿ ಮುನ್ನೆಲೆಗೆ ತಗೊಂಡು ಬಂದಿದ್ದಾರೆ. ಆದರೆ ಅದರ ಸೃಷ್ಟಿಕರ್ತ ಏನು ಮಹರ್ಷಿ ವಾಲ್ಮೀಕಿ ಅವರನ್ನು ಎಲ್ಲ ಒಂದು ಕಡೆ ಈ ಒಂದು ಏನೋ ಒಂದು ಸರ್ಕಾರಗಳು ತೆರೆಮರೆಗೆ ಸರಿಸಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಕಾಣ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಕರ್ತೃ ಮಹರ್ಷಿ ವಾಲ್ಮೀಕಿ ಅವರ ಒಂದು ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಈ ಸಮಾಜಕ್ಕೆ ದೊಡ್ಡ ನೋವಾಗಿದೆ. ಆದರೆ ಇವತ್ತು ರಾಮ ಮಂದಿರಗಳು ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಇದೆ. ಆದರೆ ವಾಲ್ಮೀಕಿ ಅವರನ್ನು ಹಿಂದೆ ಸರಿಸಿ ರಾಮ ಮಂದಿರವನ್ನು ಕಟ್ಟಿ ನಾವು ಅವ್ರಿಗೆ ಪೂಜೆ ಸಲ್ಲಿಸೋದು ಒಂದು ರೀತಿ ನಮಗೂ ಒಳ್ಳೆಯದೇ. ಆದರೆ ರಾಮ ಮಂದಿರ ಜೊತೆಗೆ ವಾಲ್ಮೀಕಿ ಮಂದಿರಗಳು ಕೂಡ ಆಗಬೇಕು. ಈ ವಾಲ್ಮೀಕಿ ಮಂದಿರಗಳನ್ನು ಕಟ್ಟುವ ಮುಖಾಂತರ ಸರ್ಕಾರ ಆ ಏನು ಪರಿಶಿಷ್ಟ ಪಂಗಡದ ಮಕ್ಕಳುಗಳಿಗಾಗ್ಬೋದು ಅಥವಾ ಸಮಾಜದವ್ರಿಗಾಗಿರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ವಿತರಣೆ ಮಾಡೋದಕ್ಕೆ ಅಥವಾ ಅವು ಸ್ವಯಂ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಒಂದು ಕೇಂದ್ರಗಳನ್ನು ತೆರಿಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ ಮೇಡಮ್.